ಇನ್ನು ನಿನ್ನೆ ನಡೆದಿರುವಂತಹ ಮತದಾನ ಈಗ ಇ ವಿ ಎಂಗಳಲ್ಲಿ ಮತದಾರರು ತಮ್ಮ ತಮ್ಮ ಒಂದು ನಿರ್ಧಾರಗಳನ್ನ, ತಮ್ಮ ಅಭ್ಯರ್ಥಿಗಳ ಭವಿಷ್ಯವನ್ನ ಭದ್ರಪಡಿಸಿದ್ದಾರೆ. ಸೊ ಹಾಗಾಗಿ ಈಗ ಇ ವಿ ಎಂಗಳನ್ನ ಕೂಡ ಸ್ಟ್ರಾಂಗ್ ರೂಮ್ಗೆ ತೆಗೆದುಕೊಂಡು ಹೋಗಲಾಗಿದೆ. ಸೊ ಸ್ಟ್ರಾಂಗ್ ರೂಮ್ನಲ್ಲಿ ಇರುವಂತಹ ಇ ವಿ ಎಂಗಳನ್ನ ಕಾಯೋದು ಈಗ ಪೊಲೀಸರ ಕರ್ತವ್ಯ. ಯಾಕಂದ್ರೆ ಬೆಂಗಳೂರಿನಲ್ಲಿ ಈಗ ಸ್ಟ್ರಾಂಗ್ ರೂಮ್ ಸೇರಿವೆ ಮತಯಂತ್ರಗಳು. ಇನ್ನು ಜೂನ್ ನಾಲ್ಕನೇ ತಾರೀಕಿನ ತನಕನೂ ಕೂಡ ಆ ಮತಯಂತ್ರಗಳನ್ನ ಸೇಫ್ ಆಗಿ ನೋಡ್ಕೋಬೇಕು, ಯಾಕಂದ್ರೆ ಜೂನ್ ನಾಲ್ಕಕ್ಕೆ ಇರುವಂತಹ ರಿಸಲ್ಟ್. ಸೊ ಹಾಗಾಗಿ ಸ್ಟ್ರಾಂಗ್ ರೂಮ್ಗೆ ಈಗ ಬಿಗಿ ಪೊಲೀಸ್ ಬಂದೋಬಸ್ತನ್ನ ವ್ಯವಸ್ಥೆ ಮಾಡಿದ್ದಾರೆ. ಬೆಂಗಳೂರಿನಲ್ಲಿರುವಂತಹ ಮೌಂಟ್ ಕಾರ್ಮೆಲ್ ಕಾಲೇಜ್ನಲ್ಲಿ ಒಂದು ಸ್ಟ್ರಾಂಗ್ ರೂಮ್ ಏನಿದೆ ಅಲ್ಲಿಗೆ ಎಲ್ಲವನ್ನು ಕೂಡ ಶಿಫ್ಟ್ ಮಾಡಿದ್ದಾರೆ ಈಗ ಮತಯಂತ್ರಗಳನ್ನ. ಬೆಂಗಳೂರಿನ ಸ್ಟ್ರಾಂಗ್ ರೂಮ್ನಲ್ಲಿ ಈಗ ಭದ್ರವಾಗಿರುವಂತಹ ಮತಯಂತ್ರಗಳು. ಸೊ ಅಭ್ಯರ್ಥಿಗಳ ಭವಿಷ್ಯವನ್ನ ಈಗಾಗಲೇ ಬರೆದಿದ್ದಾರೆ ಮತದಾರರು. ಸೊ ಸ್ಟ್ರಾಂಗ್ ರೂಮ್ಗೆ ಸೇರಿರುವಂತಹ ಈ ಇ ವಿ ಎಂಗಳಿಗೆ ಈಗ ಸೇಫ್ಟಿಯನ್ನ ಒದಗಿಸಲಾಗ್ತಾ ಇದೆ. ಬೆಂಗಳೂರು ಉತ್ತರ ಕ್ಷೇತ್ರದ K R Puram, Hebbal, Yeshwanthpur, Malleshwaram, Dasarahalli, Mahalakshmi layout, Pulakeshi Nagar, Byatarayanapura ಇತರ ಕ್ಷೇತ್ರಗಳ ಇ ವಿ ಎಂಗಳನ್ನು ಈಗಾಗಲೇ ಶಿಫ್ಟ್ ಮಾಡಿದ್ದಾರೆ. ಕೆ ಆರ್ ಪುರಂ ಮತ್ತು ಯಶವಂತಪುರದಲ್ಲಿ ಹೆಚ್ಚಿರುವಂತಹ ಮತಗಟ್ಟೆಗಳು. ಸೊ ಹಾಗಾಗಿ ಲೆಕ್ಕ ನೋಡ್ತಾ ಹೋದರೆ ಯಶವಂತಪುರದಲ್ಲೇ ಐನೂರ ನಲವತ್ತ್ಮೂರು, ಕೆ ಆರ್ ಪುರಂನಲ್ಲಿ ಐನೂರ ಎಂಟು ಮತಗಟ್ಟೆಗಳಿದ್ವು. ಅಲ್ಲಿನ ಎಲ್ಲ ಇ ವಿ ಎಂಗಳನ್ನು
ಮಹೇಶ್ ಹೆಬ್ಬಾರ್ ಕಾಟ್ಲಾ ಮೀನು ಕೃಷಿಯಲ್ಲಿ ಎಕರೆಗೆ ಮೂರು ಲಕ್ಷ ಗಳಿಸ್ತಿದ್ದಾರೆ. ನೀವು ಕೂಡ ಅವರಿಂದ ಕಲಿಬೇಕಾ? ಅವ್ರ ಜೊತೆ ವಿಡಿಯೋ ಕಾಲ್ನಲ್ಲಿ ಮಾತಾಡಬೇಕಾ? ಈಗಲೇ ಫ್ರೀಡಮ್ ಆ್ಯಪ್ ಡೌನ್ಲೋಡ್ ಮಾಡಿ.
ಈಗ ಶಿಫ್ಟ್ ಮಾಡಿದ್ದಾರೆ. ಎರಡೆರಡು ಸ್ಟ್ರಾಂಗ್ ರೂಮ್ಗಳ ವ್ಯವಸ್ಥೆಯನ್ನು ಕಲ್ಪಿಸಿದ್ದಾರೆ ಈ ಈ ಈ ಎರಡಕ್ಕೂ ಕೂಡ, ಅಂದರೆ ಒಂದು ಯಶವಂತಪುರ ಮತ್ತು ಕೆ ಆರ್ ಪುರ, ಯಾಕಂದರೆ ಹೆಚ್ಚಿನ ಒಂದು ಇ ವಿ ಎಂಗಳು ಇಲ್ಲಿ ಇದ್ದಿದ್ದರಿಂದಾಗಿ. ಸೊ ಈಗ ಸ್ಟ್ರಾಂಗ್ ರೂಮ್ನಲ್ಲಿ ಇರುವಂತಹ ಇ ವಿ ಎಂಗಳು ಜೂನ್ ನಾಲ್ಕನೇ ತಾರೀಕಿನವರೆಗೂ ಕೂಡ ಇದನ್ನು ಸಾಕಷ್ಟು ಭದ್ರತೆಯಲ್ಲಿ ನೋಡ್ಕೋಬೇಕಾಗತ್ತೆ. ಇನ್ನು ಜೂನ್ ನಾಲ್ಕಕ್ಕೆ ರಿಸಲ್ಟ್ ಅನೌನ್ಸ್ ಆಗುತ್ತೆ. ಆವತ್ತು ಮತ್ತೆ ಸ್ಟ್ರಾಂಗ್ ರೂಮನ್ನು ತೆಗೆದು ಇ ವಿ ಎಂಗಳ ಕೌಂಟಿಂಗ್ ಆರಂಭವಾಗುತ್ತೆ. ಅಲ್ಲಿವರೆಗೂ ಕೂಡ ಸ್ಟ್ರಾಂಗ್ ರೂಮ್ನಲ್ಲೇ ಇ ವಿ ಎಂಗಳು ಇರುತ್ತೆ. ಇನ್ನು ನಿನ್ನೆ ನಡೆದಿರುವಂತಹ ಒಂದು ಚುನಾವಣೆಯಲ್ಲಿ ಈ ಬಾರಿಯೂ ಕೂಡ ಅಷ್ಟೇನು ಹೇಳ್ಕೊಳ್ಳುವಂಥ ತುಂಬಾನೇ ಚೆನ್ನಾಗಿ ವೋಟಿಂಗ್ ಪರ್ಸೆಂಟೇಜ್ ಆಗಿದೆ ಅಂತ ಹೇಳೋದಕ್ಕಾಗೋದಿಲ್ಲ. ಕಳೆದ ಬಾರಿಗೆ ಹೋಲಿಸ್ಕೊಂಡ್ರೆ ಸ್ವಲ್ಪ ಮಟ್ಟಿಗೆ ಬೆಟರ್ ಅಂತ ಅನ್ಸಿದ್ರು ಕೂಡ ಬೆಂಗಳೂರಿನಲ್ಲಿ ಮತ್ತೆ ನೀರಸವಾದಂತಹ ಒಂದು ಪ್ರತಿಕ್ರಿಯೆ ಮತದಾರರಿಂದ ಲಭ್ಯವಾಗ್ತಾ ಇರುವಂಥದ್ದು. ಐವತ್ತೈದು ದಾಟುತ್ತೆ ಅಂತ ಹೇಳಿ ಏನ್ ಅನ್ಕೊಂಡಿದ್ವಿ, ಐವತ್ತೈದು ಕೂಡ ದಾಟಿಲ್ಲ, ಐವತ್ತೈದು ಪರ್ಸೆಂಟ್ ಕೂಡ ಬೆಂಗಳೂರಿನಲ್ಲಿ ದಾಟಿಲ್ಲ. ಇನ್ನು ಓವರ್ ಆಲ್ ರಾಜ್ಯದಲ್ಲಿ ಹೇಗಿದೆ ವೋಟಿಂಗ್ ಎಲ್ಲ ಹೇಗಿತ್ತು ಪರ್ಸೆಂಟೇಜ್ ವೈಸ್ ನೋಡ್ತಾ ಹೋಗೋಣ.
ಕಾವೇರಿದ ಲೋಕ ಅಖಾಡದಲ್ಲಿ ಮೊದಲ ಅಗ್ನಿ ಪರೀಕ್ಷೆ ಮುಕ್ತಾಯವಾಗಿದೆ. ಅಭ್ಯರ್ಥಿಗಳ ಭವಿಷ್ಯ ಇವಿಎಂನಲ್ಲಿ ಭದ್ರವಾಗಿದೆ. ಮತದಾನ ಮುಗಿಸಿ ಅಭ್ಯರ್ಥಿಗಳು ಹಾಗೂ ನಾಯಕರು ಫುಲ್ ರಿಲ್ಯಾಕ್ಸ್ ಮೋಡ್ನಲ್ಲಿದ್ದಾರೆ. ಆದರೆ ಈ ಬಾರಿಯ ಮತ ಪ್ರಮಾಣ ಅಲ್ಲಲ್ಲಿ ಅಭ್ಯರ್ಥಿಗಳಿಗೆ ನಿರಾಸೆ ಮೂಡಿಸಿದೆ. ರಾಜ್ಯದ ಹದಿನಾಲ್ಕು ಕ್ಷೇತ್ರಗಳಲ್ಲಿ ಭರ್ಜರಿ ಮತದಾನ.
ಜಿಲ್ಲೆ ಜಿಲ್ಲೆಯಲ್ಲಿ ಉತ್ಸಾಹ, ಬೆಂಗಳೂರಿಗರ ನಿರಾಸಕ್ತಿ. ಬೆಂಗಳೂರು ದೇಶದಲ್ಲಿಯೇ ಹೆಸರು ಮಾಡಿರುವಂತಹ I T city, ರಾಜ್ಯ ಸರ್ಕಾರದ ಖಜಾನೆ ತುಂಬಿಸುವ ನಗರಿ, ವಿದ್ಯಾವಂತರೇ ತುಂಬಿರೋ ಸಿಟಿ. ಆದ್ರೆ ಇಂಥ ಬೆಂಗಳೂರಿನಲ್ಲಿ ಈ ಬಾರಿಯೂ ಮತದಾನ ಕಡಿಮೆಯಾಗಿದೆ. ಮನೆ ಬಿಟ್ಟು ಬಾರದವರು, ವೀಕೆಂಡ್ ಅಂತ ಊರು ಖಾಲಿ ಮಾಡಿದವರು ಮತಗಟ್ಟೆಯಿಂದ ದೂರ ಉಳಿದಿದ್ರು. ಇದಕ್ಕೆ ಸ್ಪಷ್ಟ ನಿದರ್ಶನ ಅಂದ್ರೆ ಬೆಂಗಳೂರು ಸೆಂಟ್ರಲ್ ಕ್ಷೇತ್ರದ ಮತಗಟ್ಟೆಗಳಲ್ಲಿ ಪ್ರತಿ ಗಂಟೆಗೆ ಐದು ಜನ ಮಾತ್ರ ಮತದಾನ ಮಾಡಿದ್ದು ಕಂಡುಬಂತು. ಹಾಗಾದ್ರೆ ಯಾವ ಕ್ಷೇತ್ರದಲ್ಲಿ ಶೇಕಡವಾರು ಮತದಾನ ಎಷ್ಟಾಗಿದೆ, ಬೆಂಗಳೂರಲ್ಲಿ ಮತ್ತು ಜಿಲ್ಲೆಗಳಲ್ಲಿ ಎಷ್ಟು ಮತದಾನವಾಗಿದೆ ಅಂತ ನೋಡೋದಾದ್ರೆ, ಸಂಜೆ ಏಳು ಮೂವತ್ತರವರೆಗಿನ ಮತ ಲೆಕ್ಕಾಚಾರದಲ್ಲಿ ರಾಜ್ಯದ ಹದಿನಾಲ್ಕು ಕ್ಷೇತ್ರಗಳಲ್ಲಿ ಶೇಕಡ ಅರವತ್ತೊಂಬತ್ತು ಪಾಯಿಂಟ್ ಎರಡು ಮೂರರಷ್ಟು ಮತದಾನವಾಗಿದೆ. ಇದರಲ್ಲಿ ಅತಿ ಕಡಿಮೆ ಬೆಂಗಳೂರು ಸೆಂಟ್ರಲ್ನಲ್ಲಿ ಐವತ್ತೆರಡು ಪಾಯಿಂಟ್ ಎಂಟು ಒಂದು ಪರ್ಸೆಂಟ್ ವೋಟಿಂಗ್ ಆಗಿದೆ. ಬೆಂಗಳೂರು ಉತ್ತರದಲ್ಲಿ ಐವತ್ನಾಲ್ಕು ಪಾಯಿಂಟ್ ನಾಲ್ಕು ಎರಡು ಪರ್ಸೆಂಟ್, ಬೆಂಗಳೂರು ಗ್ರಾಮಾಂತರದಲ್ಲಿ ಶೇಕಡ ಅರವತ್ತೇಳು ಪಾಯಿಂಟ್ ಎರಡು ಒಂಬತ್ತರಷ್ಟು ಮತದಾನವಾಗಿದೆ. ಇನ್ನು ಬೆಂಗಳೂರು ದಕ್ಷಿಣದಲ್ಲಿ ಐವತ್ಮೂರು ಪಾಯಿಂಟ್ ಒಂದು ಐದರಷ್ಟು ವೋಟಿಂಗ್ ಆಗಿದೆ. ಚಾಮರಾಜನಗರದಲ್ಲಿ ಎಪ್ಪತ್ತಾರು ಪಾಯಿಂಟ್ ಐದು ಒಂಬತ್ತು, ಚಿಕ್ಕಬಳ್ಳಾಪುರದಲ್ಲಿ ಎಪ್ಪತ್ತಾರು ಪಾಯಿಂಟ್ ಎಂಟು ಎರಡು, ಚಿತ್ರದುರ್ಗದಲ್ಲಿ ಎಪ್ಪತ್ಮೂರು ಪಾಯಿಂಟ್ ಒಂದು ಒಂದು, ದಕ್ಷಿಣ ಕನ್ನಡದಲ್ಲಿ ಎಪ್ಪತ್ತೇಳು ಪಾಯಿಂಟ್ ನಾಲ್ಕು ಮೂರು, ಹಾಸನದಲ್ಲಿ ಎಪ್ಪತ್ತೇಳು ಪಾಯಿಂಟ್ ಐದು ಒಂದು, ಕೋಲಾರದಲ್ಲಿ ಎಪ್ಪತ್ತೆಂಟು ಪಾಯಿಂಟ್ ಸೊನ್ನೆ ಏಳರಷ್ಟು ಮತದಾನವಾಗಿದೆ. ಇನ್ನು ಮಂಡ್ಯದಲ್ಲಿ ಅತಿ ಹೆಚ್ಚು ಅಂದ್ರೆ ಎಂಬತ್ತೊಂದು ಪಾಯಿಂಟ್ ನಾಲ್ಕು ಎಂಟರಷ್ಟು ವೋಟಿಂಗ್ ಆಗಿದೆ. ಮೈಸೂರಲ್ಲಿ ಎಪ್ಪತ್ತು ಪಾಯಿಂಟ್ ನಾಲ್ಕು ಐದು, ತುಮಕೂರಲ್ಲಿ ಎಪ್ಪತ್ತೇಳು ಪಾಯಿಂಟ್ ಏಳು ಸೊನ್ನೆ ಮತ್ತು ಚಿಕ್ಕಮಗಳೂರಲ್ಲಿ ಎಪ್ಪತ್ತಾರು ಪಾಯಿಂಟ್ ಸೊನ್ನೆ ಆರರಷ್ಟು ಮತದಾನವಾಗಿದೆ. ಇತರೆ ರಾಜ್ಯಗಳಲ್ಲಿ ಮತದಾನದ ಶೇಕಡವಾರು ನೋಡೋದಾದ್ರೆ, ಇನ್ನು ದೇಶಾದ್ಯಂತ ನಡೆದ ಎರಡನೇ ಹಂತದ ಮತದಾನದಲ್ಲಿ ತ್ರಿಪುರಾದಲ್ಲಿ ಎಂಬತ್ತು ಪಾಯಿಂಟ್ ಮೂರು ಎರಡರಷ್ಟು ಮತದಾನವಾಗಿದೆ. ಮಣಿಪುರದಲ್ಲಿ ಎಪ್ಪತ್ತಾರು, ಮಹಾರಾಷ್ಟ್ರದಲ್ಲಿ ಐವತ್ಮೂರರಷ್ಟು ವೋಟಿಂಗ್ ಆಗಿದೆ. ಇನ್ನು ಮಧ್ಯಪ್ರದೇಶದಲ್ಲಿ ಐವತ್ತೈದು, ಉತ್ತರ ಪ್ರದೇಶದಲ್ಲಿ ಐವತ್ತೆರಡು, ಪಶ್ಚಿಮ ಬಂಗಾಳದಲ್ಲಿ ಎಪ್ಪತ್ತೊಂದರಷ್ಟು ಮತದಾನವಾಗಿದೆ. Bureau report, T V nine.